ಹಾಗಾದ್ರೆ ಮನೆಯನ್ನ ಲೀಸಿಗೆ ಪಡೆದುಕೊಂಡವರಿಗೆ ಮುಂದಕ್ಕಿರುವ ಪರಿಹಾರ ಏನು, ಏನ್ ಸೊಲ್ಯೂಷನ್ ಏನು, ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅವರು, ಇದ್ರ ಬಗ್ಗೆ ಚರ್ಚೆನ ಮಾಡ್ತಾ ಹೋಗೋಣ. ಅಡ್ವೊಕೇಟ್ ಹುಸೇನ್ ಅವರಿದ್ದಾರೆ. ಸರ್, ಇಷ್ಟೊತ್ತು ನಾವು ಕೇಳಿಸ್ಕೊಂಡ್ವಿ ಒಬ್ಬೊಬ್ರದ್ದು ಒಂದೊಂದು ರೀತಿ ಗೋಳು, ಬಟ್ ಕಾನೂನು ಅಂತ ಬಂದಾಗ ಮತ್ತೆ ಬ್ಯಾಂಕ್ ಅವರ ಲಾ ಅಂತ ಬಂದಾಗ ಅವ್ರು ಇದು ಯಾವ್ದನ್ನೂ ಪರಿಗಣನೆಗೆ ತಗೊಳ್ಳಲ್ಲ. ಸೊ ಇದನ್ನ ಕೇಳಿಸ್ಕೊಂಡಾಗ ನಿಮಗೆ ಏನ್ ಅನಿಸ್ತು ಮೊದಲಿಗೆ?
ಮೇಡಮ್, ಇದರಲ್ಲಿ ಏನಾಗಿರ್ಬೇಕಂದ್ರೆ ನೋಡಿ, ಫಸ್ಟು ಬ್ಯಾಂಕ್ ಅವರು ಯಾವ ರೀತಿ ಮಾಡ್ತಾರೆ ಅಂದರೆ, ಸರ್ಫೇಸಿ ಆ್ಯಕ್ಟಲ್ಲಿ ಒಂದು ಕೇಸ್ ಫೈಲ್ ಮಾಡ್ಕೋತಾರೆ. ಈಗ ಲೋನ್ ಪೇ ಮಾಡಲ್ಲ ನೋಡಿ, ಅವ್ರದ್ದು ಸರ್ಫೇಸಿ ಆ್ಯಕ್ಟಲ್ಲಿ ಲೀಗಲಾಗಿ ಏನು ಯಾವ ಯಾವ ರೀತಿ ಮಾಡಬೇಕಂದ್ರೆ ಒಂದು ನೋಟಿಸ್ ಕಳಿಸ್ಬೇಕು. ಅಲ್ಲಿ ಯಾರು ಜನ ಇದ್ದಾರೆ, ಟೆನೆಂಟ್ ಇದ್ರೆ ಟೆನೆಂಟ್ಗೆ ನೋಟಿಸ್ ಕಳಿಸ್ಬೇಕು. ಬಟ್ ಇವ್ರು ಕಳ್ಸಲ್ಲ ಬ್ಯಾಂಕವರು, ಅದು ಹೈಡ್ ಮಾಡ್ತಾರೆ, ಮುಚ್ಚಿಡ್ತಾರೆ. ಕೋರ್ಟ್ಗೆ ನ್ಯಾಯಾಲಯಕ್ಕೆ ತೋರಿಸಲ್ಲ ಅದು, ಟೆನೆಂಟ್ಸ್ ಇದ್ದಾರೆ ಅದೆಲ್ಲ ತೋರಿಸಲ್ಲ. ಅದು ತೋರಿಸಿದ್ರೆ ನ್ಯಾಯಾಲಯ ಅವರು ಆರ್ಡರ್ಸ್ ಕೊಡಲ್ಲ, ಕೋರ್ಟಲ್ಲಿ ಆರ್ಡರ್ ಕೊಡಲ್ಲ.
ಓಕೆ, ಬ್ಯಾಂಕ್ ಅವರು ಸ್ವಲ್ಪ ಕಣ್ಣ
ಬ್ಯಾಂಕ್ ಅವರು ಇದೆಲ್ಲ ಫ್ರಾಡ್ ಮಾಡ್ತಾರೆ. ಬ್ಯಾಂಕ್ ಅವರು ಫುಲ್ ಟೋಟಲ್ ಫ್ರಾಡ್ ಮಾಡ್ತಾರೆ. ಕೋರ್ಟ್ ಮುಂದೆನೆ, ಕೋರ್ಟ್ ಪ್ರೊಸೀಡಿಂಗ್ ಅಲ್ಲಿ ಫ್ರಾಡ್ ಮಾಡ್ಬಿಡ್ತಾರೆ. ಎಲ್ಲ ಉಲ್ಟಾ ಪುಲ್ಟಾ ಕೊಟ್ಟು ದಾಖಲೆ ಇಲ್ಲ, ಬೇರೆ ಓನರ್ ಇರೋದು, ನಮಗೆ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಸೀಸ್ಗೆ ಸರ್ಫೇಸಿ ಆಕ್ಟ್ ಅಲ್ಲಿ ವಿತಿನ್ 3 ಮಂತ್ಸ್ ಅಲ್ಲಿ ಆರ್ಡರ್ ತಗೊಬಿಡ್ತಾರೆ. ಅದು ತಗೊಂಡು ಇವ್ರು ಏನ್ ಮಾಡ್ತಾರೆ ಅಂದ್ರೆ ಪೇಪರ್ ಪಬ್ಲಿಕೇಶನ್ ಕೊಡ್ತಾರೆ. ಟೆನೆಂಟ್ಸ್ಗೆ ಗೊತ್ತಾಗಲ್ಲ ಅದು, ಮತ್ತೆ ಓನರ್ಗೂ ಗೊತ್ತಾಗಲ್ಲ. ಯಾವ್ದು ಚಿಕ್ಕ ಪುಟ್ಟ ಪೇಪರಲ್ಲಿ ಕೊಟ್ಬಿಡ್ತಾರೆ, ಅದು ಒಂದೇ ದಿವಸದಲ್ಲಿ ಹಾಕಿದೀವಿ ಅಂತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿಬಿಡ್ತಾರೆ.
ಓನರ್ಗೂ ಗೊತ್ತಾಗಲ್ಲ ಅಂದ್ರೆ ಹೆಂಗೆ ಸರ್? ಈಗ ಓನರಿಗೆ ಗೊತ್ತಾಗ್ಲೇಬೇಕು.
ಅಲ್ಲ, ಗೊತ್ತಾಗ್ಬೇಕು, ಬಟ್ ಬ್ಯಾಂಕ್ ಅವ್ರು ಹೆಂಗೆ ಮಾಡ್ತಾರೆ, ಹೈಡ್ ಮಾಡ್ತಾರೆ ಅದೆಲ್ಲ. ಒಂದೆರಡು ನೋಟಿಸ್, ಬಟ್ ನೋ ಇವ್ರಿಗೆ ಕಳ್ಸಿರ್ಬೋದು.
ಕೋರ್ಟಿಗೆ ಕಣ್ಣೆ ಒಂದು ರೀತಿ ಮಣ್ಣೆರ್ಚೋದು.
ಕೋರ್ಟ್ ಮುಂದೆ ತೋರ್ಸಲ್ಲ ಅದೆಲ್ಲ, ಹೈಡ್ ಮಾಡಿಸಿ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಅಂತೂ ತಗೊಂಡಿರ್ತಾರೆ. ಅದೇ ರೀತಿ ಇದನ್ನು ಆಗಿರೋದು, ವಿತ್ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಹೋಗಿ ಬೀಗ ಹೊಡೆದು ಒಳಗೆ ನುಗ್ಗೋಣ ಅಂತೂ ಆರ್ಡರ್ ತಗೊಂಡಿದ್ದಾರೆ. ಅದರಿಂದ ಇವ್ರಿಗೆ ಏನು ಮಾಡ್ಬೇಕಂದ್ರೆ ಈಗ ಟೆನೆಂಟ್ಸು ಇಮಿಡಿಯೇಟ್ ಆಗಿ ಎಲ್ಲರದು ಏನೇನಿದೆ ಅವ್ರದ್ದು ದಾಖಲೆ, ಲೀಸ್ ಅಗ್ರಿಮೆಂಟ್ ಎಲ್ಲ ತಗೊಂಡು ಸಿವಿಲ್ ಕೋರ್ಟಲ್ಲಿ ಕೇಸ್ ಫೈಲ್ ಒಂದು ಮಾಡಬೇಕು, ಮಾಡಿಸಿ ಸ್ಟೇ ತಗೋಬೇಕು. ಸ್ಟೇ ತಗೊಂಡ್ರೆ ಒಂದು ರಿಲೀಫ್ ಸಿಗುತ್ತೆ. ಅಂಟಿಲ್ ಇವ್ರಿಗೆ ದುಡ್ಡು ಇವ್ರದ್ದು ಬರೋ ತನಕ ಸ್ಟೇ ಇರುತ್ತೆ. ದುಡ್ಡು ಕೊಟ್ಬಿಟ್ಟು ಅವ್ರ ಇದು ಬೇಕಂದ್ರೆ ರಿಲೀಸ್ ಮಾಡ್ಕೊಳ್ಳಿ. ಅಲ್ಲಿ ತನಕ.
ಅಗ್ರಿಮೆಂಟ್ ಪೇಪರ್ಸ್ ಎಲ್ಲವೂ ಬಟ್ ಇಲ್ಲಿ ಪ್ರಾಬ್ಲಮ್ ಎಲ್ಲಿದೆ ಕೇಳ್ತೀನಿ ನೋಡಿ ಸರ್, ಅವ್ರು 4 ವರ್ಷ ಆಗಿದೆ ಅಂತ.
ಸರಿಯಾಗಿರ್ಬೇಕು.
ಇದು ಪೇಪರ್ಸ್ ಎಲ್ಲ ಇದೆಯಾ ನಿಮ್ಮ ಹತ್ರ?
ಆಯ್ತಮ್ಮ.
ಯಾವಾಗ ಮಾಡಿಸಿದ್ ಪೇಪರ್ಸ್?
ನಮ್ಮ ಹುಡುಗ ಮಾಡಿಸಿರೋದು.
ಅದೇ ಮುಂಚೆ ಸ್ಟಾರ್ಟಿಂಗ್ ಅಲ್ಲಿ ಮಾಡಿಸಿದ್ದ?
ಬಂದಿದ್ದು ಒಂದು 2 ತಿಂಗಳು, ಒಂದ್ ತಿಂಗಳಾಗಿ ಮಾಡ್ಬಿಟ್ಟಾರೆ.
ಅಲ್ಲ, ಪರವಾಗಿಲ್ಲ, ಅದಿರೋದು ತೋರ್ಸ್ಬಿಟ್ಟು ಮಾಡ್ಬೋದು ಅದು. As it is ಅದೇನಿದೆ.
ಈಗ ಎರಡೆರಡು ವರ್ಷ, ಈಗ ಲಾ ಇರೋದು ಸರ್ ನಿಮ್ಗೂ ಗೊತ್ತು, ಎರಡೆರಡು ವರ್ಷಕ್ಕೆ ಲೀಸ್ ಅಗ್ರಿಮೆಂಟ್ ಮಾಡಿಸ್ಕೋಬೇಕು, ಮುಂದುವರ್ಸ್ಬೇಕು ಅಂತ ಹೇಳಿದ್ರೆ ಅಗೇನ್ ರಿನ್ಯೂವಲ್ ಅಂತ.
ರಿನ್ಯೂವಲ್ ಆಗಿಲ್ಲ ಈಗ ಓನರ್ ತಪ್ಪದು, ಅದು ನಾವು ಕೋರ್ಟ್ಗೆ ತೋರಿಸ್ಬೋದು, ಅದು ಎಕ್ಸೆಂಪ್ಷನ್ ತಗೋಬೋದು, ಅದ್ರಲ್ಲಿ ಏನು ತೊಂದರೆ ಇಲ್ಲ. ಈಗ ಏನಿದೆ ಆಸ್ it is ಆ ಕಂಡೀಷನ್ ಅಲ್ಲಿ ಇಮಿಡಿಯೇಟ್ ಆಗಿ ಅಪ್ರೋಚ್ ಮಾಡಿಸಿ. ಈಗ 3 ದಿವಸ ಟೈಮ್ ಸಿಕ್ಕಿದೆ ಅಂತ ಹೇಳ್ತಾ ಇದ್ರು. ಈಗ 3 ದಿವಸ ಒಳಗೆ ತಾವು ಸಿಟಿ ಕೋರ್ಟ್ಗೆ ಹೋಗಿ ಒಂದು ಸ್ಟೇ ತಗೋಬೇಕು, ಇಂಜೆಕ್ಷನ್ ಸೂಟ್ ಫೈಲ್ ಮಾಡ್ಕೊಂಡ್ರೆ ರಿಲೀಫ್ ಸಿಗುತ್ತೆ. ಇಲ್ಲ ಅಂದ್ರೆ ಅವ್ರು ಯಾರಿಗೆ ನೋಡಲ್ಲ. ಈಗ ಪೊಲೀಸ್ ಪ್ರೊಟೆಕ್ಷನ್ ಸಿಕ್ಕಿರುತ್ತೆ, ಬಂದು ಆಚೆ ಬಿಸಾಕ್ತಾ ಇರ್ತಾರೆ. ಈ ರೀತಿ ಸುಮಾರು ಇದು ಒಂದೆಲ್ಲ, ಈಗ ನಮ್ಮದೇ ಸುಮಾರು ಕ್ಲೈಂಟ್ಸ್ ಇದೆ ಇದೇ ರೀತಿ ಲೀಸ್ಗೆ ತಗೋಬಿಡ್ತಾರೆ ಓನರ್ಸು, ಏನೋ ಒಂದು ಓಡಿ ಗಿಡಿ ಎಲ್ಲ ತಗೊಂಡ್ಬಿಡ್ತಾರೆ, ಸರಿಯಾಗಿ ಲೋನ್ ಪೇ ಮಾಡಲ್ಲ, ಮಾಡಿಸಿ ಪಾಪ ಸೀಸ್ಗೆ ಬರುತ್ತೆ. ಈಗ ಟೆನೆಂಟ್ಸ್ ಹತ್ರ 20 ಲಕ್ಷ 50 ಲಕ್ಷ ಆ ರೀತಿ ತಗೋಬಿಡ್ತಾರೆ, ಅದನ್ನು ತಗೊಂಡು ನುಗ್ಬಿಡ್ತಾರೆ ಅವರು. ನುಂಗ್ಕೊಂಡು ಇದು ಬಟ್ ಬ್ಯಾಂಕ್ದು ಇರುತ್ತೆ ನೋಡಿ, ಆ ಅಮೌಂಟ್ ಪೇ ಮಾಡಲ್ಲ. ಈಗ ಮೇನ್ ಫ್ರಾಡ್ ಇರೋದು ಇದರಲ್ಲಿ ಓನರ್ ಪಕ್ಕ ಫ್ರಾಡ್ ಇದರಲ್ಲಿ. ಓನರ್ಗೆ ಶಿಕ್ಷೆ ಆಗ್ಬೇಕು, ಅದೆಲ್ಲ ಫರ್ದರ್ ಪ್ರೊಸೀಡಿಂಗ್ ಅಲ್ಲಿ. ಬಟ್
ಇವ್ರಿಗೆ ಆರಂಭದಲ್ಲಿ ಇವ್ರ ಹಣ ಇವ್ರ ಕೈಗೆ ಸಿಕ್ಕರೆ ಇವ್ರೇನ್ ಈಗ ಮನೆ ಖಾಲಿ ಮಾಡಲ್ಲ ಅಂತಿಲ್ಲ. ಹಣ ಸಿಕ್ಕಿದ ತಕ್ಷಣ ನಾವು ಬೇರೆ ಮನೆಗೆ ಹೋಗ್ಬಿಡ್ತೀವಿ ಬೇಕಾದ್ರೆ.
ನಮ್ದೇನಿಲ್ಲ, ಅವ್ರು ನಮ್ಮ ಅಮೌಂಟ್ ಏನು ಕೊಟ್ರೆ
ಏನ್ ಟೈಮ್ ಕೊಡೋದು ಬೇಡ, 2-3 ತಿಂಗಳು ನಾವು ಸಡನ್ ಆಗಿ ಮನೆ ಬೇರೆ ಕಡೆ ನೋಡ್ಕೊಂಡು ವೆಕೇಟ್ ಮಾಡ್ತೀವಿ ಅಂತ. ಅದೆಲ್ಲ ಹೆಂಗಿರುತ್ತೆ ನೋಡಿ ಸರ್, ಮಗಳು ಮದ್ವೆಗೆ ಅಂತ ಕೂಡಿಟ್ಟಿರೋ ಹಣ.
ಹೌದೌದು, ಪಾಪ ಅದೇ ರೀತಿ ಬಹಳಷ್ಟು ಜನದ ಇದೇ ರೀತಿ ಇದೆ. ಓನರ್ಗಳು ದುಡ್ಡು ತಗೋಬಿಡ್ತಾರೆ, ಪೇ ಮಾಡಲ್ಲ, ಟೆನೆಂಟ್ಸ್ಗೆ ತೊಂದರೆ ಇದೆಲ್ಲ.
ಓನರ್ ನಿಮಗೆ ಲಾಸ್ಟಿಗೆ ಸಿಕ್ಕಿದ್ ಯಾವಾಗ ಕಾಂಟ್ಯಾಕ್ಟಿಗೆಲ್ಲ?
ಮೇಡಮ್ ಅವ್ರು ಸಿಕ್ಕೇ ಇಲ್ಲ ನಮಗೆ. ಫೋನ್ ಮಾಡಿದ್ರೆ ಫೋನಿಗೆ ಹೇಳ್ತೀನಿ ಬರ್ತೀನಿ ಅಂತಾರೆ, ತಿರ್ಗಾ ಆಮೇಲೆ ಬರೋದೇ ಇಲ್ಲ.
ನಿಮ್ಗೆ ಅವ್ರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿಲ್ವಾ? ಓನರ್ ಅಡ್ರೆಸ್ ಏನು ಗೊತ್ತಿಲ್ವಾ? ಹೋಗಿಲ್ವಾ ನೀವು?
ಎಲ್ಲ ಗೊತ್ತು, ಹೋಗಿದ್ವಿ ನಾವು.
ಮನೆಗೆಲ್ಲ ಹುಡ್ಕೊಂಡು ಉಳ್ಳಾಲ್ ಉಪನಗರ ಹತ್ರ ಇರೋದು ಅವ್ರ ಮನೆ.
ಮಾಡ್ತೀನಮ್ಮ, ಮಾಡ್ತಾ ಇದ್ದೀನಿ, ಮಾಡ್ತಾ
ಎಲ್ಲ ಏನ್ ಕೇಳಿದ್ರು ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ನೋಡಿ, ಅದು ಏನನ್ ಬೇಕಂತ ಟ್ರಿಕ್ಸ್ ಯೂಸ್ ಮಾಡ್ಬೋದು, ಬಟ್ ಕೊಡಲ್ಲ. ಕೊಡ್ತಾ ಇದ್ರೆ ಇಲ್ಲಿ ತನಕ ಯಾಕೆ ಪೊಲೀಸ್ ಅವರೆಲ್ಲ ಇದಾಗ್ತಾ ಇತ್ತು ನಿಮ್ ಮನೆಗೆ?
ನಮ್ಗೆ ನಿನ್ನೆ ತುಂಬಾ ತೊಂದರೆ ಕೊಟ್ಬಿಟ್ರು ಸರ್ ಅವರು, ತುಂಬಾ ತೊಂದರೆ ಕೊಟ್ಬಿಟ್ರು. ಬಾಕಲೆಲ್ಲ ಹೊಡೆದಿ ನಮ್ಗೆ ಹೆಣ್ಮಗಳು ಅವಳೆ.
ಸರ್, ನನ್ಗೆ ಒಂದು ಬಹಳ ಕುತೂಹಲ ಸರ್, ಈ ಪ್ರಶ್ನೆ ಅಂದ್ರೆ ಬಹಳ ಪ್ರಶ್ನೆ ಕಾಡ್ತಾ ಇರೋದು ಅಂದ್ರೆ, ಎಸ್, ಇಂಥ ಕೇಸ್ಗಳು ಬ್ಯಾಂಗ್ಳೂರಲ್ಲಿ ಪ್ರತಿನಿತ್ಯ ನೂರಾರು ಕೇಸ್ಗಳಾಗ್ತಾ ಇರುತ್ತೆ.
ಹೌದು.
ಸೊ ಬ್ಯಾಂಕ್ ಅವರ ಪಾತ್ರ ಏನು ಅಂದ್ರೆ, ನಾವು ದುಡ್ಡು ಕೊಟ್ಟಿದೀವಿ, ವಸೂಲಿಗೆ ಬಂದಿದೀವಿ ಅಷ್ಟೇ. ಬಟ್ ಅದು ಯಾವ ರೀತಿಯಾದ್ರೂ ವಸೂಲಿ ಮಾಡ್ಬೋದಾ? ಈ ರೀತಿ ದಾಂಧಲೆ ಎಲ್ಲ ಮಾಡ್ಬೋದಾ?
ನಾರ್ಮ್ಸ್ ಇದೆ, ರೂಲ್ಸ್ ಇದೆ ಅದಕ್ಕೆ. ಬಟ್ ಅದೆಲ್ಲ ಮಾಡಂಗಿಲ್ಲ.
ಬಾಗ್ಲು ಒಡೆಯೋದು ಇದೆಲ್ಲ ಈ ಚಿಕ್ಕ ಪುಟ್ಟ ಏನು ಅಂದ್ರೆ ಬಡ್ಡಿ ವ್ಯವಹಾರ ಮಾಡ್ಕೊಂಡಿರ್ತಾರಲ್ಲ, ಆ ತರ ದಬ್ಬಾಳಿಕೆ ಮಾಡಿದ್ರೆ
ಅದೆಲ್ಲ ಮಾಡಂಗಿಲ್ಲ. RBI rules guidelines ಇದೆ ಮೇಡಮ್, ಅದು ಮಾಡಂಗಿಲ್ಲ ಆ ರೀತಿ.
ಮಾಡಿದ್ರೆ ಇವ್ರು ಏನ್ ಮಾಡ್ಬೋದು?
ಅಲ್ಲ, ಇವ್ರು ಕಂಪ್ಲೇಂಟ್ ಕೊಡ್ಬೇಕು.
ಬ್ಯಾಂಕ್ ಮೇಲೂ ಕಂಪ್ಲೇಂಟ್ ಕೊಡ್ಬೋದು,
ಕೊಡ್ಬೋದು.
ಏನಂತ ಕೊಡ್ಬೋದು ಸರ್?
ಅದೇ ಈ ರೀತಿ ಬರ್ತಾ ಇಲ್ಲಿಗಲ್ ಆಗಿ ಬಂದು ಅಟೆಂಪ್ಟ್ ಮಾಡ್ತಾ ಇದಾರೆ, ನಮ್ಮ ಇದ್ ಮನೆ ಎಲ್ಲ ಬೀಗ ಹೊಡೆದಕ್ಕೆ ಬರ್ತಾ ಇದಾರೆ ಅಂತ ಕಂಪ್ಲೇಂಟ್ ಕೊಡ್ಬೇಕು. ಬಟ್ ಕೋರ್ಟ್ ಆರ್ಡರ್ಸ್ ಇಟ್ಕೊಂಡ್ರೆ ಆ ಕೋರ್ಟ್ ಆರ್ಡರ್ಸ್ ಸರಿಯಾಗಿ ನೋಡ್ಬೇಕು. ನೋಡಿ, ಇವ್ರು ನೋಡಲ್ಲ, ಕೋರ್ಟ್ ಆರ್ಡರ್ಸ್ ಇವ್ರು ಗೊತ್ತಾಗಲ್ಲ ಯಾವ ರೀತಿ ಬರ್ದಿದ್ದಾರೆ, ಪಿನ್ ಟು ಪಿನ್ ಅದು ನೋಡ್ಬೇಕು, ನೋಟೆಡ್ ಮಾಡ್ಬೇಕು. ಕೋರ್ಟ್ ಆರ್ಡರ್ಸ್ ಬರ್ದಿದ್ಯಾ, ಬ್ರೇಕ್ ಓಪನ್ the lock ಅಂತ ಬರ್ದಿದ್ಯಾ ವಿತ್ ಪೊಲೀಸ್ ಪ್ರೊಟೆಕ್ಷನ್. ಈಗ ಬ್ರೇಕ್ ಓಪನ್ ಲಾಕ್ ಇಲ್ಲ ಅಂದ್ರೆ ಮತ್ತೆ ವಾಪಸ್ ಕೋರ್ಟ್ ಮೀನ್ ವಾಪಸ್ ಹೋಗ್ಬೇಕು, ಅದೆಲ್ಲ ಗೊತ್ತಾಗಲ್ಲ. ಅದು ಸುಮ್ಮನೆ ಒಂದು ಕೋರ್ಟ್ ಆರ್ಡರ್ ಆಯ್ತು ಸೀಸ್ ಮಾಡ್ಕೊಳ್ಳಿ ಅಂತ
ಬೀಗ ಹೊಡೆದು ಬೇಕಾದ್ರೆ ಒಳಗ್ ಹೋಗ್ಬೋದು, ಕೆಲವೊಂದ್ರಲ್ಲಿ ಇರುತ್ತೆ.
ಅದಕ್ಕೆ ಒಂದು ಆರ್ಡರ್ ಹೌದು, ಸ್ಪೆಸಿಫೈ ಆರ್ಡರ್ಸ್ ತಗೋಬೇಕು.
ಅದನ್ನ ತಂದಿದಾರ ಇಲ್ವಾ ಅಂತ ನೋಡ್ಬೇಕು.
ಈಗ ಬೀಗ ಹೊಡಿಯಕ್ಕೂ ಒಂದು ಆರ್ಡರ್ ತಗೋಬೇಕು, ವಿತ್ ಪೊಲೀಸ್ ಬೇಕಂತ ಪೊಲೀಸ್ ಆರ್ಡರ್ ತಗೋಬೇಕು. ಅದು ಹಿಂಗೆ ಹಂಗೆ ಬರಲ್ಲ ಅದು.
ಆಮೇಲೆ ಇನ್ನೊಂದು ಪ್ರಶ್ನೆ, ಇದು ಫಸ್ಟ್ ಅಟೆಂಪ್ಟ್ ಅಲ್ಲ, 3 ತಿಂಗಳು ಹಿಂದೆಯೂ ಹಿಂಗಾಗಿತ್ತು, ಮನೆ ಬಿಟ್ಟು ಇವ್ರು ಬೇರೆ ಕಡೆ ಎಲ್ಲೆಲ್ಲೋ ಇದ್ರು, ಮಲ್ಗಿದ್ರು ಅಂತೆಲ್ಲ ಹೇಳ್ತಾ ಇದ್ದಾರೆ.
ವರ್ಷ ಆಯ್ತು.
ಬಟ್ ಅವಾಗಿಂದ ನೀವೇನ್ ಮಾಡ್ತಿದ್ರಿ?
ಓನರ್ಗೆ ಹೋಗಿ ಹೋಗಿ ನಾವು ಮೀಟ್ ಮಾಡಿ ಬರ್ತಾನೆ ಇದ್ದೀವಿ. ಅವ್ರು ಏನ್ ಹೇಳ್ತಾರೆ, ನಾನು ಮಾಡ್ತಾ ಇದ್ದೀನಮ್ಮ, ನಾನು ಮಾಡ್ತಾ ಇದ್ದೀನಮ್ಮ ಅಂತಾನೆ.
ಅಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ, ನಮ್ಮ ಹಣ ಕೊಟ್ಬಿಡಿ, ನಾವು ವೆಕೇಟ್ ಮಾಡ್ತೀವಿ
ಇವಾಗ ಇಲ್ಲ, ವೇಟ್ ಮಾಡಿ, ಇಲ್ಲ ಅಂದ್ರೆ ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಆಮೇಲೆ ದುಡ್ಡು ಬಂದಾಗ ನಾನು ಕೊಡ್ತೀನಿ.
ಅವ್ರೇನು ಒಂದೇ ಮಾತು, ನನ್ನ ಹತ್ರ ಇಲ್ಲ, ನಾನು ಸಿಕ್ಕಿದಾಗ ಕೊಡ್ತೀನಿ, ನೀವೇನ್ ಮಾಡ್ಕೊಳ್ಳಿ.
ಕೊಡ್ತೀನಿ,
ಈ ತರ ಬಂಡತನದ ಓನರ್ಸ್ ಇದ್ದಾಗ
ಮೇಡಮ್, ಬಂಡ ಅಂದ್ರೆ ಯಾವ ತರ ಬಂಡ ಅಂದ್ರೆ ಅಟ್ಲೀಸ್ಟ್ ನಾವು ಇಷ್ಟ ಅವರು ನಾವು ಬೀದಿಲಿ ಮಲಗಿರೋದು
ಕಂಪ್ಲೇಂಟ್ ಕೊಡ್ಬೇಕು ಮೇಡಮ್ ಅವ್ರ ಮೇಲೆ ಒಂದು.
ಮಾಡಿದ್ವಿ, ಕೊಟ್ಟಿದ್ವಿ.
ನೋಡೋರೆ, ನೋಡ್ಕೊಂಡು ನಾವು ಹೇಳ್ತಾ ಇದ್ದೀವಿ ಮೇಡಮ್, ದಯವಿಟ್ಟು ನೋಡಿ ಅರ್ಥ
FIR ಏನಾದ್ರು ಆಗಿದೆಯಾ?
ಅವ್ರ ಓನರ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಅವರು 10 ದಿವಸ ಒಳಗಡೆ ಇದ್ರು, ಆಚೆ ಬಂದ್ಬಿಟ್ರು.
ಮಾಡ್ಕೊಳ್ಳಿ, ನನ್ನ ಹತ್ರ ಇಲ್ಲ. ಬಟ್ ಅವ್ರು ಮಾತ್ರ ಒಳ್ಳೆ ಚೆನ್ನಾಗಿರೋ ಮನೆಯಲ್ಲೇ ಇದ್ದಾರೆ, ಅವ್ರು ಚೆನ್ನಾಗಿರೋ ಮನೇಲೇ ಇದ್ದಾರೆ, ಒಳ್ಳೆ ಫೆಸಿಲಿಟಿನೇ ಇದೆ, 2+ ಮನೇಲೇ ಇದ್ದಾರೆ, ಆ ಥರ ಏನಿಲ್ಲ.
ಒಳ್ಳೆ 2+ ಮನೆಯಲ್ಲಿ ಒಳ್ಳೆ ಇದರಲ್ಲಿ ಬಂಗ್ಲೆ ಇದ್ದಂಗೆ ಇದ್ದಾರೆ ಮೇಡಮ್ ಅವರು. ನಾವು ಕಷ್ಟಪಟ್ಕೊಂಡು ಈಗ ನೋಡಿ, ನಾನು ಆಟೋ ಓಡಿಸ್ಕೊಂಡು ಜೀವನ ಮಾಡ್ತೀನಿ ನಾನು.
ಓ,
ಅದರಲ್ಲಿ ಏನಾಗಿದೆ, ನಮ್ಮ ಹುಡುಗ ಒಂದು ಆಟೋಲ್ಲಿ ಹೋಗಿ ಮಲಗ್ತಾನಂದ್ರೆ ನನಗೆ ಎಷ್ಟು ಭಾಳ
ನೋವಾಗುತ್ತಮ್ಮ.
ವಯಸ್ಸಿಗೆ ಬಂದಿರೋ ಮಗ ಇದೆ, ಆಟೋಲ್ ಮಲ್ಕೋಬೇಕು ಅದ್ಬೇಕಂದ್ರೆ ಹೆಂಗ್ ಮಲ್ಗೋದು, ಎಲ್ಲಿ ಮಲ್ಗೋದು ಹೇಳಿ?
ಹೆಣ್ಮಗಳು ಬೇರೆ ಇದೆ, ಮಗಳು ಮಾಡೋದು, ಮದುವೆ ಮಾಡೋದು, ಅವ್ರಿಗೆ ಕಾಸೆಲ್ಲ ಕೂಡಿಟ್ಟಿದ್ದೆ ನಾನು, ಎಲ್ಲ ಮಾಡಿ ನನಗೆ ಒಂದು ಇದ್ದಾರು ಹೇಳಿ ಯಾರಿಗೂ ಹೇಳಿಲ್ಲ ನನಗೆ ಈ ಥರ ಆಗಿದೆ ಅಂತ.
ಇನ್ನೊಂದು ಇಂಥ ಟೈಮಲ್ಲಿ ಯಾವ ನೆಂಟರು ಯಾರು ಫ್ರೆಂಡ್ಸು ಏನೂ ಬರಲ್ಲ.
ಭಾಳ ಕಷ್ಟಪಟ್ಟು ನಾನು 3 ತಿಂಗಳು
ಅವ್ರಿಗೆ ಎಷ್ಟು ಹೇಳಿದ್ರು ಬಸ್ ಒಂದೇ, ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ನಾವು 3 ತಿಂಗಳಿಂದ ಆಚೆ ಇದೀವಿ ಮೇಡಮ್. ಈಗ ಒಂದು ಮಾನ್ಯವತಿಯಿಂದ ಇವರು ಏನು ಹೇಳಿದ್ರು, ನಂಗೆ ಸ್ವಲ್ಪ ಟೈಮ್ ಕೊಡಿ ಮಾಡ್ತೀವಿ ಅಂದಕ್ಕೆ 3 ತಿಂಗಳು ನಾವೆಲ್ಲ ಮಲ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡ್ರಿ. 3 ತಿಂಗಳಾದ್ಮೇಲೆ ಹೋಗಿ ಕೇಳಬೇಕು ಅಲ್ಲ, ಕೇಳಿದ್ವಲ್ಲ ಏನು ಮಾಡಿ ಹೇಳೋದು, ನನ್ನ ಹತ್ರ ಇಲ್ಲ ಮಾಡ್ತೀನಿ, ಆಮೇಲೆ ನಾನು ಓಪನ್ ಮಾಡಿ ಮಾಡಿ ಇಟ್ಟಿದ್ದೀನಿ, ನೀವು ಹೋಗಿ ಸೇರ್ಕೊಳ್ಳಿ, ಆಮೇಲೆ ನೋಡ್ಕೊಳ್ಳ ಅಂದರು. ನಾವೇನೋ ಈಗ ಓನರ್ ತಾನೇ, ಭರವಸೆ ಕೊಟ್ಟರೆ ಒಂದು ನಂಬಿಕೆ ಮೇಲೆ ಹೋಗ್ಬೇಕು ತಾನೆ ಹೋಗಿದ್ಕೆ. ಆಮೇಲೆ ನೋಡಿದ್ರೆ ಈಗ ಮತ್ತೆ ಇದೇ ರೀತಿಗಳು ದುಡ್ಡು ಕೊಟ್ಟು ಲಕ್ಷ ಕೊಟ್ಟು ಮತ್ತೆ ಆಚೆ ನಾವು
ಇದು ಯಾವ ಹಣೆ ಬರ ಸರ್? ದುಡ್ಡೆಲ್ಲ ಕೊಟ್ಟು ಲಕ್ಷಾಂತರ ರೂಪಾಯಿ ಕೊಟ್ಟು ಮನೆಯಿಂದ ಹೊರಗ್ ಮಲ್ಕೊ ಅಂದ್ರೆ
ನೋಡಿ, ಹೊರಗೆ 3
ಬಂದಿರೋದು.
ಯಾವ ಹಣೆ ಬರ ಸರ್ ಇದು?
ತಿಂಗಳು ನಾವು ಕಷ್ಟಪಟ್ಟು ಇದು ಮಾಡ್ಬೇಕಂತ ಅಂದರೆ ಯಾವ ಹಣೆ ಬರ ಹೇಳಿ.
ಇದು ಯಾವ ಥರ ನಮ್ಮ ದುಡ್ಡು ನಾವು ಕೊಟ್ಟು ನಾವು ಬೀದಿಲಿ ಮಲ್ಗೋ ಥರ ಆಗೋಯ್ತು
ನಿಮ್ಗಳ್ದೆಲ್ಲ ಒಂದ್ ಕತೆ. ನಂಗೆ ಇವ್ರು ನೋಡಿ ಅಯ್ಯೋ ಪಾಪ ಅನ್ಸ್ಬಿಡುತ್ತೆ, ಯಾರು ಇಲ್ಲ, ನಾನು ನನ್ನ ಮೊಮ್ಮಗ ಇಬ್ರೇ ಇದ್ದೀವಿ, ಬೀಡಿ ಕಟ್ಟಿ 8 ಲಕ್ಷ ರೂಪಾಯಿ ನಾನು ಕೂಡಿಟ್ಟಿದ್ದೆ ಅಂತ.
ಮೇಡಮ್. ಅಷ್ಟಲ್ಲಿ ಅವ್ರು ಇದ್ರೆ ಅವ್ರ ಮಗಳಿದು ತೀರ್ಕೊಂಡ್ಮೇಲೆ ಅವ್ರವ್ರ ಮೊಮ್ಮಗನ್ ಓದಿಸಿ ಸ್ವಲ್ಪ ಏನೋ ಅವ್ರ ತಕ್ಕನಂಗೆ ಎಷ್ಟಾಗತ್ತೆ ಬೀಡಿ ಕಟ್ಟಿ ಏನೋ ಸಾಕೋತವ್ರೆ. ಅವರು ಜೋಡಿಸಿ ಎಲ್ಲ ಮಾಡಿ ಅವ್ರು 8 ಲಕ್ಷ ಕೊಟ್ಟು
ಆಮೇಲೆ ನೀವ್ ಹೇಳಿದ್ರಲ್ಲ ಸರ್, ಹೋಗಿ ಸ್ಟೇ ಎಲ್ಲ ತರ್ಬೋದು ಅಂತ, ಅವ್ರುಗಳಿಗೆ ಏನ್ ಸರ್ ಗೊತ್ತಿರುತ್ತೆ?
ಅದು ಗೊತ್ತಾಗಲ್ಲ.
ಕೋರ್ಟಿಗೆ ಹೋಗ್ಬೇಕು ಮತ್ತೆ ಏನು ಹಾಗಾದ್ರೆ?
ಈಗ ಒಂದು ಪ್ರಾಪರ್ ಅಡ್ವೊಕೇಟ್ಗೆ ಹೈಯರ್ ಮಾಡಿಸಿ ಮಾಡಿದ್ರೆ ಆಗತ್ತೆ ಮೇಡಮ್. ಅದು ಇಮಿಡಿಯೇಟ್ ಆಗಿ ಸ್ಟೇ ಸಿಗತ್ತೆ ಅವ್ರಿಗೆ, ರಿಲೀಫ್ ಇದೆ.
ಹ್ಮ್ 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 ಹ್ಮ್
ನಮಗೆ ಏನು ಗೊತ್ತಿಲ್ಲ ಸರ್, ನಮಗೆ ಯಾರು ಯಾವ ದಾರಿ ತೋರಿಸಿದ್ದಾರೆ ಆ
ಸರ್.
ನಾವು ಮನೆ.
ದಾರಿಗೆ ನಾವು ಹೋಗಿದ್ವಿ, ನಮ್ಮದು ಏನು ತಪ್ಪಿಲ್ಲ.
ಈಗ ಈ ಪಾಪ ಅಜ್ಜಿನ ಕೇಳೋಣ, ಹೇಳಿದ್ನಲ್ಲ 8 ಲಕ್ಷ ರೂಪಾಯಿ ಕೂಡಾಕಿದ್ದೆ ನಾನು, ನನ್ನ ಮಗಳು ಇಲ್ಲ, ಅಳಿಯನೂ ಇಲ್ಲ, ಮೊಮ್ಮಗ ಒಬ್ನೇ, ನಾನು ಕಾಪಾಡ್ಕೊಳ್ಬೇಕು, ಒಪ್ಪತ್ತು ಊಟಕ್ಕೂ ಅವ್ರ ಇವ್ರು
ಹೌದು.
ಹಾಂ.
ಕೊಟ್ಟಿದ್ದನ್ ತಿಂತಾ ಇದ್ದೀನಿ ಅಂತಾರೆ. ಮತ್ತೆ ಹೆಂಗ್ ಸರ್ ಅವ್ರದ್ದೆಲ್ಲ ಕತೆ? ಅವ್ರಿಗೆ ಅಜ್ಜಿ ಈಗ ನೀನ್ ಕೋರ್ಟಿಗೆ ಹೋಗು ಸ್ಟೇ ತಗೋಬಾ ಅಂದ್ರೆ ಗೊತ್ತಾಗುತ್ತೆ ಅಜ್ಜಿ ನಿನ್ಗೆ?
ನನಗೇನು ಗೊತ್ತಾಗಲ್ಲ, ನಾನು TV ಹಾಕೋಕ್ಕೂ ಬರಲ್ಲ, ಫೋನ್ ನನಗೆ ಏನಂತ ಅಕ್ಷರನೇ ಗೊತ್ತಾಗಲ್ಲ.
ಈಗ ಲಾಯರ್ ಏನಂತಿದ್ದಾರೆ, ನೀವು ಹೋಗ್ಬೇಕು ಕೋರ್ಟಿಗೆ ಸ್ಟೇ ತರ್ಬೇಕು ಅಂತ, ಏನ್ ಮಾಡ್ತೀರಾ?
ಏನು ಮಾಡೋದು, ನನಗೇನು ಗೊತ್ತಾಗಲ್ವಲ್ಲಮ್ಮ, ಏನು ಮಾಡೋಣ ನಾನು, ಹೇಳು ನೀನು, ಏನು ಮಾಡ್ತೀಯಮ್ಮ? ನನಗೆ ಯಾರು ನಮ್ಮ ತಾನೆ ಕಷ್ಟ, ಆವಾಗ ಕಷ್ಟ ಅಮ್ಮ. 100 ರೂಪಾಯಿ ಅಂದರೆ ಎಷ್ಟೋ ದುಡ್ಡಿತ್ತು, 5 ರೂಪಾಯಿ ಸಿಕ್ಕೋದು ಕಷ್ಟ ಆಯಿತು ನನ್ನ ವಯಸ್ಸಾಗೆ. 3 ಕಾಸು ತಿನ್ಕ 3 ಕಾಸು 6 ಕಾಸು ಅಂತ ಇತ್ತು.